Hi hello welcome back Rida's kitchen. ಇವತ್ತು ನಾನು ಮತ್ತು ನನ್ನ ಮಗಳು ತುಂಬ ದಿನದ ನಂತರ ತುಂಬ ದಿನದಿಂದ ಕಾಯ್ತಿರುವಂತಹ ಒಂದು ಸ್ಪೆಷಲ್ ಡೇ ಇವತ್ತು ನಮಗೆ. ಏನಪ್ಪ ಅಂತ ಹೇಳಿದ್ರೆ ಇವತ್ತು ನನ್ನ ಮಗಳ ಬರ್ತ್ಡೇ, ಅಂದರೆ ರಿದಾನ್ದು ಇವತ್ತು ಬರ್ತ್ಡೇ. ಅಲ್ಹಮ್ದುಲಿಲ್ಲ ಇವತ್ತಿಗೆ ಫೋರ್ ಇಯರ್ ಆಯಿತು. ಆಗಸ್ಟ್ ಸಿಕ್ಸ್ಟೀನ್ತಿಗೆ ಅವಳದು ಬರ್ತ್ಡೇ. ಸೊ ವಿಡಿಯೋ ಹಾಕುವಾಗ ಮಾತ್ರ ಸ್ವಲ್ಪ ಲೇಟ್ ಆಗ್ಬೋದು. ಹಾಗೆ ನೋಡಿ ಇವತ್ತು ತುಂಬ ಸ್ಪೆಷಲ್ ಡೇ ನಮಗಿಬ್ರಿಗೂ ಕೂಡ. ಹಾಗೆ ನಾನು ಯಾವ ಥರ ಸ್ಪೆಷಲ್ ಆಗಿ ಸೆಲೆಬ್ರೇಷನ್ ಮಾಡಿದೆ, ಹಾಗೆಯೇ ಈ ವಿಡಿಯೋ ಕೆಲವೊಬ್ಬರಿಗೆ ಯೂಸ್ಫುಲ್ ಕೂಡ ಆಗ್ಬೋದು. ಸೊ ವಿಡಿಯೋ ಫುಲ್ಲಾಗಿ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ ಆಯಿತಾ. ಬನ್ನಿ ವಿಡಿಯೋಗೆ ಹೋಗೋಣ, ಯಾವ ಥರ ಇದೆ ಇವತ್ತಿನ ವ್ಲಾಗ್ ಅಂತ ನೋಡುವ. ಹಾಗೆ ನಾನು ನೋಡಿ ಬೆಳಿಗ್ಗೆ ಎದ್ದ ತಕ್ಷಣ ಮಗಳು ಕೂಡ ಬೇಗನೆ ಎದ್ದಿದ್ಲು. ಹಾಗೆ ನಾವು ಅವಳನ್ನು ಕೂಡ ಸ್ವಲ್ಪ ಫ್ರೆಶ್ ಅಪ್ ಮಾಡಿಸಿ ನಂತರ ಅಂಗನವಾಡಿಗೆ ಹೋಗ್ತಾಳಲ್ಲ ನನ್ನ ಮಗಳೀಗ, ಹಾಗೆ ಮಕ್ಕಳಿಗೆಲ್ಲ ಚಾಕ್ಲೇಟ್ ಕೊಡುವ ಅಂತೇಳಿ ಚಾಕ್ಲೇಟ್ ಎಲ್ಲ ಆಲ್ರೆಡಿ ನಾನು ತಂದಿದ್ದೆ ಬ್ಯಾಂಗ್ಳೂರಿಗೆ ಹೋದಾಗ. ನಾನು ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದೇನೆ. ಟೇಸ್ಟ್ ಇದ್ದರೆ ಟೇಸ್ಟ್ ಎಲ್ಲ ಇದ್ದರೆ ಕೊಡುವ ಅಂತೇಳಿ, ಹಾಗೆ ಟೇಸ್ಟ್ ಇತ್ತು ಚಾಕ್ಲೇಟ್, ಹಾಗೆ ಅದನ್ನು ಕೂಡ ರೆಡಿ ಮಾಡಿಕೊಂಡೆ. ನಂತರ ನೋಡಿ ನಾನಿವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ರಾಗಿ ದೋಸೆ ಮಾಡ್ತಿರೋದು. ನೀರು ದೋಸೆ ನಾವು ಬೆಳ್ತಕ್ಕಿದು ಮಾಡ್ತೇವಲ್ವ, ಅದೇ ರೀತಿ ನಾನಿವತ್ತು ರಾಗಿದ್ದು ದೋಸೆ ಮಾಡ್ತಾ ಇರೋದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹೆಲ್ತಿಗೆ ತುಂಬ ಬೆನಿಫಿಟ್ ಇದೆ ರಾಗಿ ಅಲ್ವಾ. ಅದಕ್ಕೋಸ್ಕರ ಯಾವತ್ತು ಕೂಡ ಅಕ್ಕಿ ರುಬ್ಬಿ ಮಾಡೋದು ಬೇಡ, ಯಾವತ್ತಾದ್ರೂ ಒಮ್ಮೆ ಈ ಥರ ಒಮ್ಮೊಮ್ಮೆ ಮಾಡುವ ಅಂತೇಳಿ ಇವತ್ತು ನಾನು ರಾಗಿ ದೋಸೆ ಮಾಡ್ತಿರೋದು. ನಾನು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಬಂದಿದೆ ಆಯಿತಾ. ನಾವು ಯಾವ ಥರ ದೋಸೆ ಮಾಡ್ತೇವೋ ಅದಕ್ಕಿಂತಲೂ ಚೆನ್ನಾಗಿ ನಮಗೆ ದೋಸೆಯಲ್ಲಿ ರೆಡಿಯಾಗಿ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾರ್ಮಲಾಗಿ ನಾವು ಅಂಗಡಿಯಲ್ಲಿ ಸಿಗುತ್ತಲ್ಲ ರಾಗಿ ಪೌಡರ್, ರಾಗಿ ಹುಡಿ, ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ನೀರು ಹಾಕಿ ನೀರು ದೋಸೆ ಮಾಡುವ ಹದಕ್ಕೆ ನಾನು ನೀರು ಹಾಕಿ ಚೆನ್ನಾಗಿ ಕಲಸಿ ಮಾಡ್ತಿರೋದು ನೀರು ದೋಸೆ. ಹಾಗೆ ಅಷ್ಟೊತ್ತಿಗೆ ಮಗಳು ಆಚೆ ಮನೆಗೆ ಹೋದ್ಲು. ಅಜ್ಜ ಅಜ್ಜಿಗೆ ಮತ್ತು ತಂಗಿ ಆಂಟಿ ಎಲ್ಲ ಇದ್ದಾರೆ ಅವಳದು. ಹಾಗೆ ಅವರಿಗೆಲ್ಲ ಸ್ವೀಟ್ ಕೊಟ್ಟು ಬರ್ತೇನೆ ಅಂತ ಹೇಳಿ ಚಾಕ್ಲೇಟ್ ಎಲ್ಲ ತಗೊಂಡು ಹೋಗ್ತಾಳೆ ನೋಡಿ. ಹೊರಗಡೆ ತುಂಬ ಬಿಸಿಲಿದೆ ಆಯ್ತಾ, ಬೆಳಿಗ್ಗೆನೆ ಇವ ನಮ್ಮ ಕಡೆ ಇವಾಗ ಬಿಸಿಲು ಜಾಸ್ತಿ ಇದೆ, ಮಳೆ ಕಡಿಮೆ. ಹಾಗೆ ನೋಡಿ ಅವರಿಗೆಲ್ಲ ಚಾಕ್ಲೇಟ್ ಕೊಂಡೋಗಿ ಕೊಡ್ತಾ ಇದ್ದಾಳೆ. ಅವಳಿಗೊಂಥರ ತುಂಬ ಖುಷಿ ಆಯ್ತಾ, ಯಾವತ್ತಿಂದ ಕಾಯ್ತಿದ್ದಾಳೆ ನನ್ನ ಬರ್ತ್ಡೇ ಯಾವಾಗ ಬರ್ತದೆ ಅಂತ ಹೇಳಿ. ಬೇರೆಯವ್ರದ್ದು ಬರ್ತ್ಡೇ ಇರುವಾಗ ಕೂಗ್ತಲ್ಲಿ ಕುತ್ಕೊಂಡು ನಂದು ಬರ್ತ್ಡೇ ಇಲ್ಲ ಅವ್ರದ್ದೆಲ್ಲ ಬರ್ತ್ಡೇ ಇದೆ ಅಂತ ಹೇಳಿ. ಹಾಗೆ ಅವಳಿಗೆ ಇವತ್ತು ತುಂಬ ಖುಷಿ ನನ್ನ ಬರ್ತ್ಡೇ ಇವತ್ತು ಅಂತೇಳಿ. ಹಾಗೆ ನೋಡಿ ಹಿಂದೆ ಹಿಂದೆ ನೋಡಿ ಹೋಗಿದ್ಲು ಚಾಕ್ಲೇಟ್ ಕೊಡ್ಲಿಕ್ಕೆ. ಹಾಗೆ ನೋಡಿ ನಾನಿಲ್ಲಿ ದೋಸೆ ತಿನ್ಲಿಕ್ಕೆ ರೆಡಿ ಆದೆ. ನಾನಿಲ್ಲಿ ಸ್ವಲ್ಪ ಕಣ್ಣ ಚಾ ಎಗ್ ಗ್ರೇವಿ ಮಾಡಿಕೊಂಡೆ, ಹಾಗೆಯೇ ರಾಗಿ ದೋಸೆ. ಟೇಸ್ಟಲ್ಲಿ ಏನು ವ್ಯತ್ಯಾಸ ಏನಿಲ್ಲ ಆಯಿತಾ, ರಾಗಿದು ಸ್ವಲ್ಪ ಫ್ಲೇವರ್ ಹೊಡೆಯುತ್ತೆ ಅಷ್ಟೇ, ತುಂಬ ಚೆನ್ನಾಗಾಗುತ್ತೆ ತಿನ್ನಲಿಕ್ಕೆ ರಾಗಿ ದೋಸೆ. ಅಷ್ಟೊತ್ತಿಗೆ ನಾನು ಆಟೋದಲ್ಲಿ ನಾನು ಮಗಳಿಗೆ ಅಂಗನವಾಡಿಗೆ ತಗೊಂಡು ಹೋಗ್ಲಿಕ್ಕೆ ತರಕಾರಿ ತರಿಸಿದ್ದೆ ಆಯಿತಾ. ಬೆಳಿಗ್ಗೆನೆ ತರಿಸುವಂಥ ಪ್ಲ್ಯಾನಲ್ಲಿದೆ, ಯಾಕಂತ ಹೇಳಿದರೆ ಮಕ್ಕಳು ತಿನ್ನುವಂಥದ್ದೆಲ್ಲ ಸ್ವಲ್ಪ ಫ್ರಿಜ್ಜಲ್ಲಿ ಇಡೋದು ಬೇಡ, ಫ್ರೆಶ್ ಆಗಿ ಇರಲಿ ಮಕ್ಕಳು ತಿನ್ನುವಂಥದ್ದು ಅಂತ ಹೇಳಿ. ಹಾಗೆ ನಾನು ಬೇಕಾದ ಐಟಮ್ಸ್ ಎಲ್ಲ ತರಿಸಿದೆ. ಹಾಗೆ ನಾನು ಈರುಳ್ಳಿ ಮತ್ತು ಪೊಟ್ಯಾಟೊ ಆಲೂಗಡ್ಡೆ ಮನೆಯಲ್ಲೇ ಇತ್ತು. ಹಾಗೆ ನಾನೇನು ಮಾಡಿದೆ, ಅದನ್ನು ತರಿಸಲಿಲ್ಲ, ಬಾಕಿ ಇರುವಂಥ ತರಕಾರಿ ಎಲ್ಲ ತರಿಸಿದೆ. ನೋಡಿ ನನ್ನ ಮಗಳು ತುಂಬ ಖುಷಿಯಲ್ಲಿದ್ದಾಳೆ. ಹಾಗೆ ನೋಡಿ ನಾನು ಮತ್ತೆ ನನ್ನ ಮಗಳು ಅಂಗನವಾಡಿಗೆ ಹೋಗ್ಲಿಕ್ಕೆ ರೆಡಿ ಆದ್ವಿ. ನಾನು ತರಕಾರಿ ಇಟ್ಕೊಂಡೆ, ಮಗಳು ಚಾಕ್ಲೇಟ್ ಇಟ್ಕೊಂಡ್ಲು. ಇವತ್ತು ಬ್ಯಾಗ್, ಸ್ಲೇಟು, ಕಡ್ಡಿ ಏನು ತಗೊಳ್ಳಿಲ್ಲ ಆಯ್ತಾ. ಹಾಗೆ ನೋಡಿ ಹಾಗೇನೆ ಹೋದ್ಲು, ಬಾಟ್ಲಿ ಕೂಡ ತಗೊಂಡೋಗಿಲ್ಲ. ಹಾಗೆ ಎಲ್ಲರೂ ಕೂಡ ಅಲ್ಲಿ Birthday celebration ಮಾಡಿದ್ರು. ಮಗಳಿಗೆ ತುಂಬ ಖುಷಿ ಆಯ್ತಾಯ್ತಾ. ಹಾಗೆ ನಾನು ಅವತ್ತು ಮಧ್ಯಾಹ್ನ special ghee rice, chicken curry ಮತ್ತು ಕಬಾಬು ಮಾಡಿದೆ. ಮತ್ತು ಅತ್ತೆಗೆ ಎಗ್ ಕರಿ ಹಾಕ್ಬೋದು ಅಂತ ಹೇಳಿದ್ರು, ಹಾಗೆ ಎಗ್ ಕರಿ ಅತ್ತೆ ಅವರಿಗೆ ಮಾಡಿದೆ. ಇವತ್ತಿನ ಸ್ಪೆಷಲ್ ಹೀಗೇನೆ ಸಿಂಪಲ್ ಆಗಿ ನಾನು ಸೆಲೆಬ್ರೇಷನ್ ಮಾಡಿದೆ, ghee rice, kebab, chicken curry ಅಂತ ಹೇಳಿ. ತುಂಬ ಚೆನ್ನಾಗಿತ್ತೈತೆ ಈ ರೆಸಿಪಿ. ನಾನು ಕಬಾಬ್ ಯಾವ ಥರ ಮಾಡಿದೆ, ಹಾಗೆಯೇ ತುಪ್ಪ ಇಲ್ಲದೆ ನಾನಿಲ್ಲಿ ಗೀ ರೈಸ್ ಮಾಡ್ತಾ ಇರೋದು. ಅತ್ತೆ ಅವರಿಗೆ ತುಪ್ಪ ಆಗೋದಿಲ್ಲ, ತಿನ್ನೋದಿಲ್ಲ ಅಂತ ಹೇಳಿ. ಅಷ್ಟೊತ್ತಿಗೆ ನೋಡಿ ನನ್ನ ಮಗಳಿಗೆ ಅಂಗನವಾಡಿಗೆ ಬಿಡಲಿಕ್ಕೆ ಟೈಮ್ ಆಯ್ತು. ಹಾಗೆ ಅವಳನ್ನು ಕರ್ಕೊಂಡು ಬಂದೆ. ಕರ್ಕೊಂಡು ಬರುವಾಗ ಚಾಕ್ಲೇಟ್ ತಗೊಂಡೋದ ಬುಟ್ಟಿಯಲ್ಲಿ, ಮತ್ತೆ ಅವಳು ಫ್ಲವರ್ ತಗೊಂಡು ಬಂದ್ಲು ಸ್ವಲ್ಪ. ಅಲ್ಲಿ ಎಲ್ಲ ಸಿಗುತ್ತಲ್ಲ ಎಕ್ಕಿ ತಂದಿರೋದು ಫ್ಲವರ್ ಆಯ್ತಾ. ಹಾಗೆ ನಾನೆಲ್ಲ ಅಲ್ಹಮ್ದುಲಿಲ್ಲ ಇವತ್ತು ಊಟ ಮಾಡಿದೆ. ಮಗಳಿಗೆ ತುಂಬ ಖುಷಿ, ಅಂಗನವಾಡಿ ಟೀಚರ್ಗೆ ತುಂಬ ಖುಷಿ ಆಯ್ತಾ. ನಮಗೆ ಇದು ತುಂಬ ಯೂಸ್ ಆಗುವಂಥದ್ದು. ಮಕ್ಕಳಿಗೆ ಒಂದು ವಾರ ನಮಗೆ ಒಂದೊಂದು ಪೀಸ ತುಂಡು ಕೊಡ್ಬೋದು ನೀವು ತರಕಾರಿ ತಂದಿದ್ರಿಂದ, ತುಂಬ ನಮಗೆ ಹೆಲ್ಪ್ ಆಯ್ತು ಅಂತ ಹೇಳಿದರು. ಹಾಗೆ ನಮ್ಗೆ ತುಂಬ ಖುಷಿ ಆಯ್ತಾಯ್ತಾ. ಬೇರೆಯವ್ರಿಗೆ ಕೂಡ ಇದು ಸ್ಫೂರ್ತಿ ಆಗ್ಬೋದು ತಗೊಂಡು ಹೋಗ್ಲಿಕ್ಕೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಇಷ್ಟು ಶೇರ್ ಮಾಡಿದೆ ಅಷ್ಟೇ, ಬೇರೆ ಏನಿಲ್ಲ. ಹಾಗೆ ನಂತರ ನಾವು ಮಧ್ಯಾಹ್ನ ಊಟ ಆದ ನಂತರ ನಮಗೆ ಒಬ್ಬರಿಗೆ ಹೋಗ್ಲಿಕ್ಕೆ ಇತ್ತಾಯ್ತಾ, ಸ್ವಲ್ಪ ಪರ್ಚೇಸ್ ಎಲ್ಲ ಇತ್ತು, ಡ್ರೆಸ್ ಇದ್ದು ಶಾಪಿಂಗ್ ಎಲ್ಲ. ಹಾಗೆ ನಾನು, ನನ್ನ ತಂಗಿ, ತಂಗಿ ಮಗಳು, ನನ್ನ ಮಗಳಿಗೆ ನಾಲ್ಕು ಮಂದಿ ಹೋಗ್ತಾ ಇರೋದು ಆಟೋದಲ್ಲಿ. ನಾವಿಲ್ಲಿ ಬಂದಿರೋದು Uppinangady ಡಿಸೈನ್ ಡ್ರೆಸ್ಸಿದ್ದು ಶಾಪಿಗೆ. ತುಂಬ ತುಂಬ ಒಳ್ಳೆ ಕಲೆಕ್ಷನ್ ಇತ್ತಾಯ್ತಾ. ತುಂಬ ಚೆನ್ನಾಗಿ ನಮ್ಮನ್ನು welcome ಕೂಡ ಮಾಡ್ತಾರೆ. ಅಷ್ಟೇ ಚೆನ್ನಾಗಿ ನಮಗೆ ಬೇಕಾದ ಡ್ರೆಸ್ಸಿದು ಎಲ್ಲ ತೋರಿಸಿ, ನಮಗೆ ಯಾವುದು ಯಾವ ರೀತಿ ಬೇಕಂತ ಹೇಳಿ ಎಲ್ಲವೂ ತೋರಿಸ್ತಾರೆ. ತುಂಬ ಚೆನ್ನಾಗಿತ್ತೈತಾ, ನೀಟ್ನೆಸ್ ಕೂಡ ಇದೆ. ಹಾಗೆ ನೋಡಿ ಮಕ್ಕಳ ಡ್ರೆಸ್ ಎಲ್ಲ ನೋಡುವಾಗ ತುಂಬ ಖುಷಿ ಆಗುತ್ತಾಯ್ತಾ. ಹಾಗೆ ನಾವು ಅಲ್ಲೇ ನೋಡ್ಕೊಂಡು ನಿಂತ್ಕೊಂಡ್ವಿ. ಮತ್ತು ನಾನು ನನ್ನ ಮಗಳಿಗೆ ಬರ್ತ್ಡೇಗೆ ಡ್ರೆಸ್ ನೋಡ್ತಾ ಇದ್ದೆ ಯಾವ್ದಾಗ್ಬೋದು ಅಂತ ಹೇಳಿ. ಈ ಜಂಪ್ ಶೂಟ್ ಎಲ್ಲ ಮನೆ ಮಗಳಿಗಿದೆ. ಹಾಗೆ ನಾನು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಜಂಪ್ ಶೂಟಲ್ಲಿ ಅಂತೇಳಿ ನಾನು ಹಾಗೆ ನೋಡಿಕೊಂಡು ನಿಂತೆ. ಸ್ಕರ್ಟ್ ಎಲ್ಲನೂ ಇತ್ತು. ನಮ್ಮ ಮಗಳಿಗೆ ನಾನು ಯಾವುದು ಸೂಟ್ ಆಗ್ಬೋದು ಅದನ್ನ ಅದನ್ನು ತೆಗೆಯುವಂಥ ಪ್ಲ್ಯಾನಲ್ಲಿ ಇರೋದು. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತಾಯ್ತಾ. ನೋಡಿ ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು, ತುಂಬ ಚೆನ್ನಾಗಿರುವಂಥ ಕಲೆಕ್ಷನ್ಸ್ ಕೂಡ ಇದೆ. ಇದು Uppinangady ಯಲ್ಲಿ ಡಿಸೈನರ್ ಡ್ರೆಸ್ ಇದು ಶಾಪ್. ಬೇಕಾದರೆ ಒಮ್ಮೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಡ್ರೆಸ್ ಎಲ್ಲ.
ಹಾಗೆ ನೋಡಿ ಒಂದೊಂದೇ ತೋರಿಸ್ತಾ ಇದ್ದಾರೆ. ನನಗೆ ಏನೋ ನನಗೇನು ಗೊತ್ತಾ, ನನಗೆ ಸಿಂಪಲ್ ಆಗಿರುವಂಥ ಡ್ರೆಸ್ ತುಂಬ ಇಷ್ಟ. ತುಂಬ ಗ್ರ್ಯಾಂಡ್ ಆಗಿರೋದು ನಂಗೆ ತುಂಬ ಇಷ್ಟ ಅಲ್ಲ, ತುಂಬ ಸಿಂಪಲ್ ಆಗಿರ್ಬೇಕು. ನೋಡಿ ನಾನು ಈ ಡ್ರೆಸ್ ನನ್ನ ಕೈಯಲ್ಲಿ ಇದೆಯಲ್ಲ, ಈ ಡ್ರೆಸ್ ನಾನು ನನ್ನ ಮಗಳಿಗೆ ತಗೊಂಡೆ, ಈ ಡ್ರೆಸ್ ಆಗ್ಬೋದು ಅಂತೇಳಿ. ಇದರ ರೇಟ್ ಬಂದ್ಬಿಟ್ಟು ಏಯ್ಟ್ ಸಿಕ್ಸ್ಟಿ ಫೈವ್ ರುಪೀಸ್ ಆಯಿತಾ. ತುಂಬ ಸ್ಮೂತ್ ಆಗಿತ್ತು, ಹಾಗೆಯೇ ತುಂಬ ಚೆನ್ನಾಗಿತ್ತು. ಮಗಳಿಗೆ ಕೂಡ ಹಾಗೆಯೇ ಹಾಕಿದ್ದು ನೋಡಿ ಅಲ್ಲಿ ನೋಡಿದೆ ಅಲ್ಲಿ ಡ್ರೆಸ್ಸಿಂಗ್ ರೂಮಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಈ ಡ್ರೆಸ್ ನೋಡಿ ತುಂಬ ಚೆನ್ನಾಗಿದೆಯಲ್ಲ, ನಂಗೆ ತುಂಬ ಇಷ್ಟ ಆಯಿತು. ಮತ್ತು ಜೀನ್ಸ್ಗೆ ಹಾಕುವಂತಹ ಟಾಪ್ಸ್ ಎಲ್ಲ ಇತ್ತು, ಸೆಟ್ ಡ್ರೆಸ್, ಸಲ್ವಾರ್ ಎಲ್ಲ ಬ್ರೈಡಿಗೆ ಇದು ಬ್ರೈಡಲ್ ಸಾರಿ ಎಲ್ಲನೂ ಇತ್ತಾಯ್ತಾ. ನೋಡಲಿಕ್ಕೆ ತುಂಬ ಖುಷಿ ಆಗೋದು. ಹಾಗೆ ನೋಡಿ ನಾನು ಸ್ವಲ್ಪ ಮಿರರಲ್ಲಿ ಸ್ವಲ್ಪ ಫೋಸ್ ಕೊಡ್ಕೊಂಡು ನಿಂತ್ಕೊಂಡೆ. ನನ್ನ ವಾಯ್ಸ್ ಸ್ವಲ್ಪ ನಿಮಗೆ ಆಚೀಚೆ ಆಗ್ಬೋದು, ಸ್ವಲ್ಪ ಶೀತ ಆಗಿದೆ, ಸೊ ಹಾಗೆ ವಾಯ್ಸ್ ಸ್ವಲ್ಪ ಆಚೀಚೆ ಆಗೋದು. ಈ ಡ್ರೆಸ್ ನೋಡಿ ಅಂತೆ ತುಂಬ ಚೆನ್ನಾಗಿದೆಯಲ್ಲ, ಬ್ರೈಡಲ್ ರೆಡ್ ಮತ್ತು ಗ್ರೀನ್ ಬ್ರೌನ್ ಕೂಡ ಇದೆ, ತುಂಬ ಚೆನ್ನಾಗಿತ್ತು. ಅಷ್ಟೊತ್ತಿಗೆ ನನಗೆ ಆಚೆ ಸೈಡಲ್ಲಿ ಸಾರಿ ಕಾಣಲಿಕ್ಕೆ ಸ್ಟಾರ್ಟ್ ಆಯಿತು. ಕಾಂಚೀಪುರಂ ಸಾರಿ, ಹಾಗೆಯೇ ಈಗ ಟ್ರೆಂಡಲ್ಲಿರುವಂಥ ಆರ್ಗನ್ಸ ಸಾರಿ. ಆರ್ಗನ್ಸ ಪೀಸಲ್ಲಿ ಸಾರಿ ಇದೆಯಾ ಅಂತ ಕೇಳಿದಾಕೆ ಇದೆ ಅಂತ ಹೇಳಿದರು. ನಾನೊಮ್ಮೆ ನೋಡ್ಬೋದಂತ ಕೇಳಿದೆ, ಹಾಗೆ ಅವ್ರನ್ನ ಹಾಂ ನೋಡ್ಬೋದು ಅಂತ ಹೇಳಿ ಪಾಪ ತೋರಿಸಿದ್ರು ನಮಗೆ. ನಿಮಗೆ ಯಾವುದು ನೋಡಿ, ನಿಮಗೆ ಯಾವ ಥರದ್ದು ಬೇಕಂತ ಹೇಳಿ, ತೆಗಿಲಿಕ್ಕಲ್ಲ ಅಂತ ಹೇಳಿದೆ ನಾನು ಅವ್ರ ಹತ್ರ. ಓಕೆ ನಿಮಗೆ ನೋಡಿ, ನೀವು ತೆಗಿಬೇಡಿ ಬೇಕಾದ್ರೆ ಅಂತ ಹೇಳಿದ್ರು. ಇನ್ನೊಮ್ಮೆ ಬಂದು ತೆಗೀರಿ ಅಂತ ಹೇಳಿ. ಹಾಗೆ ನಾನು ನೋಡಿದೆ, ನೋಡಿ ತುಂಬ ಚೆನ್ನಾಗಿದೆ ಇದು, ನಂಗೆ ತುಂಬ ಇಷ್ಟ ಆಯಿತು ಈ ಸ್ಯಾರಿ. ಬ್ರೌನ್ ಕಲರ್, ಸ್ವಲ್ಪ ಗೋಲ್ಡನ್ ಶೈನಿಂಗ್ ಬಂದಿತ್ತು. ನೆಕ್ಸ್ಟ್ ನಾನು ನಾನು ಜೀನ್ಸ್ಗೆ ಹಾಕುವಂತಹ ಟಾಪ್ಸ್ ಎಲ್ಲ ನೋಡಿದೆ ನೋಡಿ, ಈ ಥರದ್ದು ಆಫರಲ್ಲ, ಇದರ ರೇಟ್ ಸೆವೆನ್ ಹಂಡ್ರೆಡ್ ಏನೋ ಬರುತ್ತೆ. ತುಂಬ ಚೆನ್ನಾಗಿತ್ತು ಆಯಿತಾ. ನಮಗೆ ಜೀನ್ಸ್ ಪ್ಯಾಂಟ್ ಇದೆಲ್ಲ ಬ್ಯಾಗಿ ಪ್ಯಾಂಟ್ ಆಗಿರಲಿ, ಫಿಟ್ಟಿಂಗ್ ಆಗಿರಲಿ, ತುಂಬ ಚೆನ್ನಾಗಿ ಕಾಣ್ಬೋದು ಅಂತೇಳಿ ನಾನು ನನ್ನ ತಂಗಿಗೆ ತೋರಿಸ್ತಾ ಇದ್ದೆ. ಅವಳು ಸ್ವಲ್ಪ ಹಾಗೆಯೇ ವೆಸ್ಟರ್ನ್ಗೆ ಸ್ವಲ್ಪ ಇಷ್ಟಪಡ್ತಾರೆ, ನನಗೆ ಕೂಡ ಹಾಗೆಯೇ ವೆಸ್ಟರ್ನ್ ಡ್ರೆಸ್ ಕೂಡ ತುಂಬ ಇಷ್ಟ. ಟ್ರೆಡಿಷನಲ್ ಕೂಡ ಹಾಕ್ತೇವೆ, ವೆಸ್ಟರ್ನ್ ಜೀನ್ಸ್ ಬ್ಯಾಗಿ ಪ್ಯಾಂಟಿಗೆಲ್ಲ ತುಂಬ ಚೆನ್ನಾಗಿ ಕಾಣೋದು ಅಂತೇಳಿ. ಹಾಗೆ ನೋಡಿ ನಾವು ಅಲ್ಲಿಂದ ಡ್ರೆಸ್ ಪರ್ಚೇಸ್ ಮಾಡ್ಕೊಂಡು ನಾವು ನಂತರ ಬಂದ್ವಿ. ಇದು Uppinangady ದು ಸ್ವಲ್ಪ ವ್ಯೂ ಆಯಿತಾ. Uppinangady ಅವ್ರು ಯಾರಾದರೂ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು Uppinangady ಅಂತ ಹೇಳಿ. ನೆಕ್ಸ್ಟ್ ನಾವು ಸವಿತಾಕ್ಕೆ ಬಂದ್ವಿ, ಮಕ್ಕಳಿಗೆ ಸ್ವಲ್ಪ ಚಾಕ್ಲೇಟ್ ಸ್ವೀಟ್ಸ್ ಎಲ್ಲ ತಗೊಂಡ್ವಿ. ನಂತರ ನಾವು ಹೋಗ್ತಾ ಇರೋದು ಡ್ರಿಂಕ್ ಲಾಂಚಿಗೆ, ಅಲ್ಲಿ ಆಫರ್ ಅಂತ ಹೇಳಿದರು ಯಾರೋ, ಹಾಗೆ ನಾವು ಹೋದ್ವಿ. ಮೂರು ಶ ಮೂರು ಪೀಸ್ ಶವರ್ಮಗೆ ಒನ್ ಫಾರ್ಟಿ ನೈನ್, ಹಾಗೆಯೇ ಮೊಜಿಟೋ ಎಲ್ಲ ಆಫರ್ ಅಂತ ಹೇಳಿದರು. ಹಾಗೆ ನಾವು ಹೋದ್ವಿ ಆಯಿತಾ. ಆಫರ್ ನೋಡಿ ಕೊಟ್ಟರು ನಮಗೆ ಅದರದ್ದು ಚಾರ್ಟ್. ಹಾಗೆ ಶವರ್ಮ ಮತ್ತು ಮೊಜಿಟೋ ಆರ್ಡ್ರ್ ಮಾಡಿ ಮಾಡಿದ್ವಿ. ನಾನಿಲ್ಲಿ ಫ್ಯಾಷನ್ ಫ್ರೂಟು ಮೊಜಿಟೋ ಆರ್ಡ್ರ್ ಮಾಡಿದೆ. ಹಾಗೆಯೇ ತಂಗಿ ಆರೆಂಜ್ ಮೊಜಿಟೋ ಆರ್ಡ್ರ್ ಮಾಡಿದ್ಲು.
ಆಲ್ರೆಡಿ ತುಂಬ ಲೇಟ್ ಆಗಿತ್ತು, ಇನ್ನು ಮನೆಗೆ ಹೋಗಬೇಕು, ಏನಾದರೂ ಸ್ಪೆಷಲ್ ಏನಾದರೂ ಸೆಲೆಬ್ರೇಷನ್ ಆಗಿ ಮಾಡಬೇಕು. ಕೇಕ್ ಆಲ್ರೆಡಿ ನಾನು ಮನೆಯಲ್ಲಿ ಮಾಡಿಟ್ಟಿದ್ದೇನೆ, ಮುಂದಿನ ದಿವಸನೇ ಮಾಡಿಟ್ಟಿದ್ದೇನೆ ನಾನು ಕೇಕ್. ಇನ್ನು ಕೇಕ್ ಕಟ್ಟಿಂಗ್ ಇದೆ, ಮಗಳಿಗೆ ಡ್ರೆಸ್ ಹಾಕಬೇಕು ಅಂತೇಳಿ ಅದೇ ತಲೆಯಲ್ಲಿತ್ತಾಯ್ತಾ, ಲೇಟ್ ಆಗಿದೆ ಅಂತ ಹೇಳಿ. ಇವತ್ತು ನಾವು ಮಗಳಿಗೋಸ್ಕರ ಸಿಂಪಲ್ ಆಗಿ Birthday celebration ಮಾಡೋದು. ಸಂಡೇ ಇದೆಯಲ್ಲ, ಗ್ರ್ಯಾಂಡಾಗಿ ನನ್ನ ಫ್ಯಾಮಿಲಿ, ಹಸ್ಬೆಂಡ್ದು ಫ್ಯಾಮಿಲಿ ಎಲ್ಲ ಕರೆದು ಗ್ರ್ಯಾಂಡಾಗಿ ಮಾಡುವಂಥ ಪ್ಲ್ಯಾನಲ್ಲಿ ಇದ್ದೇನೆ. ಇವತ್ತು ನಾನು, ನನ್ನ ಅತ್ತೆ, ನನ್ನ ಮಾವ, ಮಗಳು, ತಂಗಿ, ತಂಗಿ ಮಗಳು ಸೇರಿ ಸಿಂಪಲಾಗಿ Birthday celebration ಮಾಡಿದ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.